ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಎಪ್ಪತ್ತ ನಾಲ್ಕನೆಯ ಪದ್ಯ. ಆ ಪದ್ಯ ಹೀಗಿದೆ. ಪೊಳಲೊಳಗೊಪ್ಪೆ ಕನ್ನಡಿಯ ಕಂಚಿನ ತೋರಣದೋಳಿಗಳ್ ತಳತ್ತಳಿಸೆ ವಿಚಿತ್ರ ಕೇತು ತತಿಗಳ್ ಮಿಳಿರ್ದಾಡೆ ಪುರಾಂಗನ ಜನಂಗಳ ಜಯ ಜೀಯಮಾನ ರವಂ ಇಕ್ಕುವ ಸೇಸೆ ಮನೋನುರಾಗಮಂ ಬಳಯಿಸೆ ಪೊಕನಾ ದ್ರುಪದ ಮಂದಿರವಂ ಪರಸೈನ ಭೈರವಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಪೊಲಳ ಒಳಗೆ ಒಪ್ಪೆ ಕನ್ನಡಿಯ ಕಂಚಿನ ತೋರಣದ ಓಳಿಗಳ್ ತಳತ್ತಳಿಸೆ ವಿಚಿತ್ರ ಕೇತುತತಿಗಳ್ ಮಿಳಿರ್ದು ಆಡೆ ಪುರಾಂಗನ ಜನಂಗಳ ಜಯ ಜೀಯಮಾನ ರವಂ ಇಕ್ಕುವ ಸೇಸೆ ಮನೋನುರಾಗವಂ ಬಳಯಿಸೆ ಪೊಕ್ಕನ ದ್ರುಪದ ಮಂದಿರವಂ ಪರಸೈನ್ಯ ಭೈರವಂ. ಇದನ್ನು ಹೀಗೆ ಅರ್ಥ ಮಾಡಬಹುದು. ಪೊಳಲ ಒಳಗೆ ಒಪ್ಪೆ ಕನ್ನಡಿಯ ಕಂಚಿನ ತೋರಣದ ಓಳಿಗಳು. ಆ ದ್ರುಪದನ ರಾಜಧಾನಿಯಾದಂಥ ಛತ್ರವತಿಯಲ್ಲಿ ಈಗ ಆ ನಗರದಲ್ಲಿ ಪೊಳಲ ಒಳಗೆ ಒಪ್ಪೆ ಯಾವುದು? ಕನ್ನಡಿ ಕಂಚಿನ ತೋರಣದ ಓಳಿಗಳು. ಎಲ್ಲ ಕಡೆಗೂ ಕೂಡ ಕನ್ನಡಿಯ ಮತ್ತು ಕಂಚಿನದ ಕಂಚಿನ ತೋರಣದ ಸಾಲು ಸಾಲುಗಳು ಮೆರೆಯುತ್ತಿರಲು ಒಪ್ಪೆ. ತಳತ್ತಳಿಸೆ ವಿಚಿತ್ರ ಕೇತು ತತಿಗಳು. ಕೇತು ತತಿಗಳು ಅಂತಂದರೆ ಧ್ವಜಗಳು. ಆ ಪುರದಲ್ಲೆಲ್ಲ ತಳತ್ತಳಿಸುವ ಹಾಗೆ ಬಹಳ ಸುಂದರವಾದ, ವಿಚಿತ್ರ ಅಂದರೆ ಸುಂದರವಾದಂಥ ಧ್ವಜಗಳು ಥಳಥಳಿಸುತ್ತಿರಲು ಮಿಳಿರ್ದಾಡೆ ತಳತಳಿಸಿ ವಿಚಿತ್ರ ಕೇತು ಮಿಳಿರ್ದಾಡೆ, ಅದನ್ನು ಅನ್ವಯ ಮಾಡಿಕೊಳ್ಬೇಕಾದ ತಳತಳಿಸಿ ವಿಚಿತ್ರ ಕೇತು ತತಿಗಳು ಮಿಳಿದ್ರು ಮಿಳಿರ್ದಾಡೆ ಥಳಥಳಿಯು ಥಳಥಳನೆ ಸುಂದರವಾದಂತಹ ಧ್ವಜಗಳ ಸಮೂಹಗಳು ಮಿಳಿರ್ದು ಆಡೆ ಅಲುಗಾಡುತ್ತಿರಲು ಪುರಾಂಗನಾ ಜನಂ ಜನಂಗಳ ಜಯಜೀಯಮಾನ ರವಂ ರವಂ ಇಕ್ಕುವ ಸೆಸೆ. ಹಾಗೆಯೇ ಪುರಾಂಗನೆಯರ ಅಂದರೆ ಪುರದ ಸುಮಂಗಲೆಯರ, ನಾಡಿನ ಸುಮಂಗಲೆಯರ, ಪಟ್ಟಣದ ಸುಮಂಗಲೆಯರ ಜಯಜೀಯಮಾನ ಜಯ ಜಿಯ ಎನ್ನುವಂತಹ ರವ, ಆ ಮಂಗಲ ರವ, ಹಾಗೆ ಇಕ್ಕುವ ಸೇಸೆ, ಸೇಸೆಯನ್ನು ತಳೆಯುವಂತಹ ಅಂದರೆ ತಲೆಯ ಮೇಲೆ ಅಕ್ಷತ ಕಾಳುವನ್ನು ಹಾಕುವಂಥ ಸಂಭ್ರಮವು ಮನೋನುರಾಗಮಂ ಬಳಯಿಸೆ ಮನಕ್ಕೆ ಸಂತೋಷವನ್ನು ಉಂಟು ಮಾಡುತ್ತಿರಲು ಪೊಕ್ಕನಾದೃಪದ ಮಂದಿರವಂ ಪರಸೈನ್ಯ ಭೈರವಂ ಭೈರವಂ ಆ ದ್ರುಪದನ ಪಟ್ಟಣವನ್ನು, ಮೊದಲ ಬಾರಿಗೆ ಪರಸೈನ್ಯ ಭೈರವ ಎನ್ನುವ ಬಿರುದಾಂಕಿತನಾದಂತಹ ಅರಿಕೇಸರಿಯು ಅಥವಾ ಅರ್ಜುನನು ಪ್ರವೇಶ ಮಾಡಿದನು. ಈ ಮೂಲಕ ದ್ರೌಪದಿಯ ಜೊತೆಯಲ್ಲಿ ಅರ್ಜುನನ ಪುರಪ್ರವೇಶ ಬಹಳ ಸಂಭ್ರಮದಿಂದ ಆಯಿತು. ಆವಾಗ ಹೇಗಾಯಿತು ಅಂತಂದರೆ, ಕನ್ನಡಿ ಕಂಚಿನ ತೋರಣದ ಸಾಲುಗಳು ಅಲ್ಲಿ ಮೆರೆಯುತ್ತಾ ಇದ್ದವು. ಆಮೇಲೆ ಸುಂದರವಾದಂತಹ ಧ್ವಜಗಳು ಅಲುಗಾಡುತ್ತಾ ಇದ್ದವು. ಪುರದ ಮುತ್ತೈದೆ ಮುತ್ತೈದೆಯರೆಲ್ಲರೂ ಕೂಡ ಜಯ ಜಿಯ ಎನ್ನುವಂತಹ ಮಂಗಲೋತ್ಸವವನ್ನು, ಮಂಗಲದ ಸ್ವರವನ್ನು ಹೇಳ್ತಾ ಇದ್ದರು. ಹಾಗೆಯೇ ಅವರು ಸೇಸೆಯನ್ನು ಕೂಡ ತಳೆಯುತ್ತಾ ಇರಲು ಅದು ಮನಸ್ಸಿಗೆ ತುಂಬ ಸಂತೋಷವನ್ನು ಉಂಟು ಮಾಡುತ್ತಾ ಇರಲು ಪರಸೈನ್ಯ ಭೈರವ ಎನ್ನುವಂಥ ಬಿರುದಾಂಕಿತನಾದಂಥ ಅರ್ಜುನನು ದ್ರುಪದನ ಮಂದಿರವನ್ನು ಸಂತೋಷದಿಂದ ಪ್ರವೇಶ ಮಾಡಿದನು.